ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನೀನೊಲಿಯದ ನಿಮಿಷವೇ ಫಲವರುಷವಾನೆಂತುಳಿವೆ ಮನ್ನಿಸು ದೇವಾ ಅಂತ ಹೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಎನ್ನುವ ಮಹಾಗ್ರಂಥದೊಳಗೆ ಶಿವಕಾರುಣ್ಯ ಸ್ಥಳ ಅದರೊಳಗೆ 26ನೆಯ ಪದ್ಯದೊಳಗೆ ಹೇಳ್ತಾರೆ ಏನಂದ್ರೆ, ನೀನೊಲಿಯದಿರುವ ನಿಮಿಷ ಯುಗ ನನ್ನ ಪಾಲಿಗೆ ಶಿವನೇ ಅಂತ ಹೇಳಿಕರ. ಪರಮಾತ್ಮ ಒಲದಪ್ಪ ಅಂದ್ರೆ ಅದು 1000 ವರ್ಷವಿದ್ದರೂ ಸಹಿತ ನಿಮಿಷದೊಳಗೆ ಕಳೆದು ಹೋದಂಗೆ ಆಗ್ತೈತಂತ. ಎಲ್ಲಿ ಪರಮಾತ್ಮನ ಒಂದು ಕರುಣೆ ಇಲ್ಲ ಅಲ್ಲಿ ಒಂದು ನಿಮಿಷ ಸಹಿತ ಒಂದು ವರ್ಷ ಕಳೆದಂಗೆ ಆಗ್ತೈತಂತ. ಅದಕ್ಕೆ ನೀನೊಲಿಯದ ನಿಮಿಷವೇ ಫಲವರುಷ ವಾನೆಂತುಳಿವೆ ಮನ್ನಿಸೂ ದೇವ ಅಂತ ಹೇಳಿ ಭಾಳ ಚಂದ ಹೇಳಿದರು. ನೀನು ಒಲಿಯದಿರುವಂತಹ ಒಂದೊಂದು ನಿಮಿಷವೂ ಅನೇಕ ವರ್ಷಗಳಂತೆ ಭಾಸವಾಗುವುದು. ಅಂದಾಗ ನಾನೆಂತು ಬದುಕಿ ಬಾಳಲಿ ನಿನ್ನೊಲುಮೆ ಇಲ್ಲದೇ ಶಿವನೇ. ಒಂದು ನಿಮಿಷ ಒಂದು ವರ್ಷ ಕಳೆದಂಗೆ ಆಗಾಕತ್ತೈತಂದ್ರೆ ನಾ ಬದುಕುವುದು ಹೆಂಗೆ ಅಂತ ಹೇಳ್ಕಾರ ಆ ಪರಮಾತ್ಮನಲ್ಲಿ ಪ್ರಶ್ನೆ ಮಾಡಿದಾರ. ಪರಮಾತ್ಮ, ನನಗೆ ನೀ ಒಲಿಯಬೇಕು, ನಿನ್ನ ಕರುಣೆ ನನಗೆ ಆಗಬೇಕು. ಸುಜ್ಞಾನ ವಿರೋಧಿಯಾಗಿಯೂ ನಾನಾ ವಿಕಾರ ವಿಕೃತ ಮೂಡಿಸುವ ಧಾನ್ಯಗಳಿಂದ ಅಗೆದುಣ್ಣುವ ಮಾನವರ ದೇಹದಲ್ಲಿ ವೀರ್ಯ ರೇತಸ್ಸಾಗಿ ಪರಿಣಮಿಸುವುದು. ಅದರಿಂದ ಈ ಸರ್ವ ಜಗತ್ತಿನ ಪ್ರಾಣಿಗಳನ್ನು ನಿರ್ಮಿಸಿ ಅಲ್ಲೆಲ್ಲ ನೀನು ನೆಲೆಸಿರುವಿ. ಮದನನ ಮಹಾಶಕ್ತಿಯನ್ನು ಗೆದ್ದು ತ್ರಿಪುರ ದೈತ್ಯರ ಸಂಹಾರ ಮಾಡಿ ನಳ ಪಾರ್ಥ ಮುಂತಾದ ಸುಕೋಮಲ ಸಜ್ಜನರಿಗೆ ಸುಖ ಸಂತೋಷ ನೀಡಿ ಕಾಪಾಡುವಂತಹ ಉಪಮಾತೀತನಾದ ಉಮಾಪತಿಯೇ, ನಿನ್ನೊಲುಮೆ ಇಲ್ಲದ ಒಂದು ನಿಮಿಷವನ್ನೂ ನಾನು ಕಳೆಯಲಾರೆ.
ಜನನ ಮರಣ ಸ್ವರೂಪಿ ಸಂಸಾರ ಬಂಧನ ಬಂಧಿತರನ್ನು ಪಾರುಗೊಳಿಸಿ ವಿಕಾರ ಷಷ್ಟಕಗಳಿಗೊಳಗಾದ ಮಾನವರ ಅಜ್ಞಾನ ಕತ್ತಲೆಯನ್ನು ನಿವಾರಿಸಿ ಶೋಕವೆಂಬ ಸಮುದ್ರದಿಂದ ಪಾರುಗೊಳಿಸುವ ಹರಿಗೋಲಿನಂತಿರುವ ಹರನೇ, ನೀನೊಲಿಯದಿರುವ ನಿಮಿಷವು ಅನೇಕ ವರ್ಷದಂತೆ ಭಾಸವಾಗುವುದು. ನೀನೊಲಿಯದಿರುವ ನಿಮಿಷ ಯುಗ ನನ್ನ ಪಾಲಿಗೆ ಶಿವನೇ. ಪರಮಾತ್ಮ ಒಲಿಲಿಲ್ಲ ಅಂದ್ರೆ, ಅವನ ಕೃಪಾ ಇಲ್ಲ ಅಂದ್ರೆ ಜೀವನ ಸಾಗಿಸೋದು ಬಹಳ ಕಷ್ಟ ಐತಿ. ಅವನ ಕೃಪಾ ಇದ್ದರೆ ಮಾತ್ರ ಸರಳವಾಗಿ ದಾಟಬಹುದು. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅನ್ನುವಂತಹ ಈ ಒಂದು ಅರಿಷಡ್ವರ್ಗಗಳ ಕಾಟದಿಂದ ತತ್ತರಿಸಿ ಹೋಗಿರುವಂತಹ ಆ ಸಮುದ್ರದೊಳಗೆ ಈ ದೇಹ ಅನ್ನುವ ಡೋಣಿ ಒಳಗೆ ಕುಂತಾಗ ಪರಮಾತ್ಮ ಅನ್ನುವ ಹರಿಗೋಲು ಇಲ್ಲ ಅಂದ್ರೆ ಅದನ್ನು ದಾಟೋದು ಹೆಂಗೆ ಅಸಾಧ್ಯ ಐತೋ ಹಂಗೆ ಸದ್ಗುರು ಪರಮಾತ್ಮ ನಿನ್ನ ಕರುಣೆ ಇಲ್ಲಂದ್ರೆ ನಾ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅನೇಕ ದವಸ ಧಾನ್ಯಗಳನ್ನು, ಅನೇಕ ರೀತಿಯ ಪಕ್ವಾನ್ನಗಳನ್ನು ಸೇವನೆ ಮಾಡಿ ಅದರೊಳಗಿದ್ದಂಥ ಎಲ್ಲ ಗುಣಗಳ ಫಲವಾಗಿ ನಾವು ಹುಟ್ಟಿದ್ದೀವಿ. ಈ ಗುಣಗಳನ್ನು ಪಾರು ಮಾಡ್ಬೇಕಂದ್ರೆ ನಿನ್ನ ಕರುಣೆ ಮಾತ್ರ ನನಗೆ ಬೇಕೈತಿ. ನಿನ್ನ ಕರುಣೆ ಇಲ್ಲ ಅಂದ್ರೆ ಯಾವುದೂ ಸಹಿತ ಅಸಾಧ್ಯನ ಐತೆಪ್ಪ ಅಂತ ಹೇಳ್ಕಾರ ಪರಮಾತ್ಮನಲ್ಲಿ ವಿಶೇಷವಾಗಿ ಏನು ಮಾಡಿದಾರಂದ್ರೆ ಬೇಡಿಕೊಂಡಾರ. ಜನನ ಮರಣಗಳಿಂದ ಯುಕ್ತವಾದಂತಹ ಈ ಭವಸಾಗರ ದಾಟಬೇಕಂದ್ರೆ ಆ ಪರಮಾತ್ಮನ ಕೃಪಾ ಬೇಕು. ಅದಕ್ಕೆ ನಾವೆಲ್ಲ ಏನು ಮಾಡ್ಬೇಕಂದ್ರೆ ಆ ಪರಮಾತ್ಮನ ಸದ್ಗುರುವಿನ ಕೃಪೆಯನ್ನು ಪಡ್ಕೊಳ್ಳಿಕ್ಕೆ ಆದಷ್ಟು ಪ್ರಯತ್ನವನ್ನು ಮಾಡಬೇಕು. ನಿನ್ನ ಕರುಣೆ ಯಾವಾಗಲೂ ನಮ್ಮ ಮೇಲೆ ಇರಲಿಪ್ಪ ಅಂಥೇಳಿ ಬೇಡಿಕೊಳ್ಳೋದು. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತ. ಈ ಪವಿತ್ರವಾದಂಥ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ನೋಡಕತ್ತೀವಿ. ಇವತ್ತೂ ಸಹಿತ ನಾವು ಆ ಸದ್ಗುರುವಿನ ಪವಿತ್ರವಾದ ಚರಿತಾಮೃತದೊಳಗೆ 30ನೆಯ ಒಂದು ಅಧ್ಯಾಯವನ್ನು ನೋಡೋದು.
ಲಚ್ಚಾಣದೊಳಗೆ ಅನೇಕ ಲೀಲೆಗಳನ್ನು ಮಾಡಿ ಸದ್ಗುರು ಸಿದ್ಧಲಿಂಗ ಮಹಾರಾಜರು ವಿಶೇಷವಾದಂತಹ ಮಹಿಮೆಯನ್ನು ತೋರಾಕತ್ತಾರೆ. ಕನ್ನೊಳ್ಳಿಯ ದೊಡ್ಡಪ್ಪ ಮಹಾರಾಜರಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿ ಮರಳಿ ಮತ್ತೆ ಲಚ್ಚಾಣಕ್ಕೆ ಬಂದಾರ. ಆವಾಗ ಆ ಲಚ್ಚಾಣದೊಳಗೆ ಎಲ್ಲ ಭಕ್ತರ ಜೊತೆ ಮಾತಾಡ್ಕೋತ ಕುಂತಾಗ ಒಬ್ಬ ಭಕ್ತನನ್ನು ಎಬ್ಬಿಸಿ ಹಂತೇಕ ಕರೀತಾರೆ. ಕರೆದ ಅವಾಗ ಹೇಳ್ತಾರೆ ಏನಂದ್ರೆ, ಚಿಕ್ಕಲೋಣಿ ಲೋಣಿಗೆ ಅನ್ನುವಂಥ ಒಂದು ಊರೈತಪ್ಪ. ಆ ಚಿಕ್ಕಲೋಣಿಗೆ ಅಂತ ಹೇಳ್ಕಾರ ಅಲ್ಲೇ ಬರ್ತೈತದು ಲಚ್ಚಾಣದ ಹಂತೇಕ. ಆ ಚಿಕ್ಕಲೋಣಿಗೆ ಹೋಗಿ ಹನುಮಂತಪ್ಪ ಹೂಗಾರ್ ಅನ್ನುವಂಥ ಒಬ್ಬ ಹುಡುಗ ಒಂದು ದೊಡ್ಡ ಮರದ ಕೆಳಗೆ ಮಲ್ಕೊಂಡಾನಪ್ಪ, ಅವನ್ನ ತೀವ್ರವಾಗಿ ಇಲ್ಲಿ ಕರ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ ಅವರು. ಸಿದ್ಧಲಿಂಗ ಮಹಾರಾಜರ ಒಂದು ಸ್ಥಿತಿ ಹೆಂಗಿತ್ತಪ್ಪ ಅಂದ್ರೆ ಅವರಿಗೆ ಯಾರೂ ಮರುಪ್ರಶ್ನೆಯನ್ನು ಮಾಡ್ತಿರ್ಕಿಲ್ಲ, ಯಾಕೆ ಏನು ಅಂಥೇಳಿ ಹಂಗಿದ್ರು ಅವರು. ಆ ಲಚ್ಚಾಣದ ವ್ಯಕ್ತಿ ಚಿಕ್ಕಲೋಣಿಗೆ ಹೋಗಿ ಆ ಚಿಕ್ಕಲೋಣಿ ಒಳಗೆ ಏನು ಹನುಮಂತಪ್ಪ ಹುಗಾರಿದ್ದ, ಹೋದ ಅವನ ಹೊಲಕ್ಕೆ ಖರೇನ ನಾವು ಒಂದು ದೊಡ್ಡ ಗಿಡದ ಬುಡಕ್ಕೆ ಮಲ್ಕೊಂಡಿದ್ದ. ಅವ ಹೋಗಿ, ನಾ ಲಚ್ಚಾಣದಿಂದ ಬಂದನಪ್ಪ, ಸಿದ್ಧಲಿಂಗ ಮಹಾರಾಜರು ನಿನ್ನನ್ನು ಲಚ್ಚಾಣಕ್ಕೆ ಕರ್ಕೊಂಡು ಬಾ ಅಂತ ಹೇಳಿದಾರ ಅಂತ ಹೇಳಿಕಾರ. ಅಂದ್ರೆ ಶಿವನ ಕರುಣೆ, ಶಿವನ ಸ್ವರೂಪನಾದಂಥ ಗುರುವಿನ ಕರುಣೆ ಇದ್ದರೆ ಏನೆಲ್ಲ ಆಗಬಹುದು, ಯಾವುದೂ ಅಸಾಧ್ಯವಿಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ. ಆ ಹನುಮಂತ ಏನು ವಿಚಾರ ಮಾಡಲಿಲ್ಲ. ಹೂಗಾರ ಹನುಮಂತ ಲಚ್ಚಾಣದಿಂದ ಬಂದಂಥವನ ಬೆನ್ನು ಹತ್ತಿ ಲಚ್ಚಾಣಕ್ಕೆ ಬಂದ ಸಿದ್ಧಲಿಂಗ ಮಹಾರಾಜರ ಒಂದು ಶ್ರೀಚರಣಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕುಂತ. ಸ್ವಲ್ಪ ಹೊತ್ತಿನೊಳಗೆ ಏನಾಯ್ತು ಅಂದ್ರೆ ಆ ಚಿಕ್ಕಲೋಣಿಗೆ ಒಳಗಿರುವಂತಹ ಆ ಹುಗಾರ ಹನುಮಂತ ಮಲ್ಕೊಂಡಂಥ ಗಿಡದ ಕೆಳಗೆ ಮಲ್ಕೊಂಡಿದ್ದಲ್ಲ, ಆ ಗಿಡ ಬೇರು ಸಹಿತವಾಗಿ ಮಳೆ ಗಾಳಿ ಏನು ಇರಲಾರ್ದ ಬಿದ್ದು ಬಿಡ್ತು. ಆ ಚಿಕ್ಕಲೋಣಿಗೆ ಜನ ಅಂದರು, ಹನುಮಂತವ ಅಲ್ಲೇ ಮಲ್ಕೊಂಡಿದ್ದ, ನಿಶ್ಚಿತವಾಗಿಯೂ ಅವ ಸತ್ತ ಅಂತ ಹೇಳ್ತಾರೆ ಎಲ್ಲರೂ ಅನ್ನಕತ್ರು. ಆ ಹನುಮಂತ ಹುಗಾರನ ಮನೆಯೊಳಗಿನ ಜನ ಆಕ್ರಂದನ ಮಾಡಾಕತ್ರು.
ಅಷ್ಟರೊಳಗೆ ಯಾರೋ ಹೇಳಿದರು ಏನಂತಂದ್ರೆ, ಈ ಒಂದು ಸ್ವಲ್ಪ ಹೊತ್ತಿನ ಹಿಂದೆ ಲಚ್ಚಾಣದ ಒಬ್ಬ ವ್ಯಕ್ತಿ ಆ ಹನುಮಂತನ ಕರ್ಕೊಂಡು ಹೋಗೋದನ್ನು ನಾನು ನೋಡಿದೆ ಅನ್ನೋದು ಕೂಡಲೇ ಚಿಕ್ಕಲವನಿಗೆ ಜನ ಲಚ್ಚಾಣಕ್ಕೆ ಬಂದು ನೋಡ್ತಾರೆ. ಅಲ್ಲಿ ನೋಡೋ ಮಠ ಅಂದ್ರೆ ಆ ಹನುಮಂತ ಹೂಗಾರ ಗುರುಗಳ ಜೋಡಿ ಕುಂತಿದ್ದ. ಆವಾಗ ಎಲ್ಲ ಭಕ್ತರಿಗೆ ಅನಿಸ್ತಿತ್ತು, ಅಲ್ಲಿ ಮಲ್ಕೊಂಡಂಥ ವ್ಯಕ್ತಿನ ಮಧ್ಯಾಹ್ನ ಇಷ್ಟೊತ್ತಿಗೆ ಕರ್ಕೊಂಡು ಯಾಕೆ ಕುಂತರು ಅಂಥೇಳಿ ಎಲ್ಲರೂ ವಿಚಾರ ಮಾಡುವ ಟೈಮಿನೊಳಗೆ ಆ ಮರ ಬಿದ್ದಿದ್ದು ಎಲ್ಲರಿಗೂ ಸುದ್ದಿ ಗೊತ್ತಾತು. ಆವಾಗ ಸದ್ಗುರುನಾಥ ಹರ ಮುನಿದರು ಗುರು ಕಾಯುವನು ಅನ್ನೋರಂಗ ಸದ್ಗುರುನಾಥ ಈ ಹನುಮಂತ ಹೂಗಾರನನ್ನು ರಕ್ಷಣೆ ಮಾಡಿದ ಅಂಥೇಳಿ ಎಲ್ಲರಿಗೂ ಗೊತ್ತಾಗಿ ಗುರುವಿನ ಮಹಿಮೆಯನ್ನು ಕೊಂಡಾಡಿದರು ನೋಡ್ರಿ. ಹಿಂಗೆ ಸಿದ್ಧಲಿಂಗ ಮಹಾರಾಜರು ಎಷ್ಟೋ ಜನರಿಗೆ ತಮ್ಮ ಒಂದು ಕೃಪಾದೃಷ್ಟಿಯಿಂದ ರಕ್ಷಣೆ ಮಾಡಿದರು. ಎಂಥೆಂಥ ರೋಗ ಜಾಡ್ಯಗಳು ಬಂದಿದ್ರೂ ಸಹಿತ ಅವುಗಳನ್ನು ಪರಿಹಾರ ಮಾಡಿದರು. ಬಂತನಾಳದೊಳಗೆ ಒಂದು ಪ್ರಸಂಗ ನಡೆದಿರ್ತೈತ್ರಿ. ಏನಂದ್ರೆ, ಒಬ್ಬ ಹೆಣ್ಮಗಳಿಗೆ ಎದಿಗೆ ಕ್ಯಾನ್ಸರ್ ಆಗಿರ್ತೈತಿ, ಹುಣ್ಣಾಗಿ ಸೋರ್ತಿರ್ತೈತೆ ಅದು. ಆವಾಗ ಬಂತನಾಳದ ಶಂಕರಲಿಂಗ ಮಹಾರಾಜರಿಗೆ ಭೇಟಿ ಆಗ್ಬೇಕಂಥೇಳಿ ಬಂದಾಗ ಶಂಕರಲಿಂಗ ಮಹಾರಾಜರು ಊರಾಗಿರುವುದಿಲ್ಲ, ಸಿದ್ಧಲಿಂಗ ಮಹಾರಾಜರು ಇರ್ತಾರೆ. ಅವರು ಆ ಕ್ಯಾನ್ಸರ್ ಆದ ಭಕ್ತಳನ್ನು ಕರ್ಕೊಂಡು ಬಂದಿರ್ತಾರೆ. ಆಕಿ ಅಳಕ್ಕೆ ಚಾಲು ಮಾಡ್ತಾಳೆ, ನಮ್ಮ ಗುರುಗಳಿಲ್ಲ, ನಾ ಇನ್ನು ಬದುಕುವುದಿಲ್ಲ ಅಂಥೇಳಿ. ಆವಾಗ ಸಿದ್ಧಲಿಂಗ ಮಹಾರಾಜರು ಏನು ಮಾಡ್ತಾರಂದ್ರೆ, ಅಡ್ಗೆ ಮನೆಯೊಳಗೆ ಒಲೆಯಾಗಿದ್ದಂಥ ಬೂದಿ ತೊಗೊಂಡು ಬಂದು ಆಕಿಗೆ ಕೊಟ್ಟು, ಇದನ್ನು ಹಚ್ಚವ, ಸ್ವಲ್ಪ ಬಾಯೊಳಗೆ ತಗೋ, ಇನ್ನು 3 ದಿವಸ ಬಿಟ್ಟು ಬಾ, ಅಷ್ಟು ಮಟ್ಟ ಗುರುಗಳು ಬಂದಿರ್ತಾರೋ ಅಂತ ಹೇಳಿ ಕಳಿಸ್ತಾರೆ. ಆಯ್ತಂತ ಹೇಳ್ಕಾರ ಬಂದ ಭಕ್ತರು ಆ ಬೂದಿ ಪ್ರಸಾದ ತೊಗೊಂಡು ಹೋಗ್ತಾರೆ. ಆವಾಗ 3 ದಿವಸ ಸಿದ್ಧಲಿಂಗ ಮಹಾರಾಜರು ಕೊಟ್ಟಂಥ ಆ ಪ್ರಸಾದವನ್ನು ಹುಣ್ಣಾದಂಥ ಭಾಗಕ್ಕೆ ಹಚ್ಚಿ ಸ್ವಲ್ಪ ಹೊಟ್ಟೆ ಒಳಗೆ ತೊಗೊಂಡು ಮೂರನೇ ದಿನಕ್ಕಂದ್ರೆ ಹುಣ್ಣೆಲ್ಲ ಒಣಗಿ ಉದುರಿ ಹೋಗಿರ್ತೈತಿ. ಯಾವಾಗ ಬಂತನಾಳಕ್ಕೆ ಮತ್ತೆ ಮರಳಿ ಬರ್ತಾರ, ಆ ನಡೆದಂತಹ ಘಟನೆಯನ್ನು ಕೇಳಿದಂಥ ಶಂಕರಲಿಂಗ ಮಹಾರಾಜರು ಸಂತೋಷ ಪಡ್ತಾರೆ. ಸಿದ್ಧಲಿಂಗ ಯಾವ ಔಷಧ ಕೊಟ್ಟಿದ್ಯೋ ಅವರಿಗೆ ಅಂತ ಕೇಳ್ತಾರೆ. ಯಪ್ಪ, ನಿಮ್ಮ ನಾಮಸ್ಮರಣೆಯನ್ನು ಮಾಡಿ ಒಲೆಯಾಗಿನ ಬೂದಿ ಕೊಟ್ಟು ಕಳಿಸಿದ್ರಿ ಅಂತ ಹೇಳ್ತಾರೆ. ಹಿಂಗೆ ಸಿದ್ಧಲಿಂಗ ಮಹಾರಾಜರು ಅನೇಕ ಲೀಲೆಗಳನ್ನು ಪವಾಡಗಳನ್ನು ಮಾಡಿದ್ದಾರೆ. ಸಿದ್ಧಲಿಂಗನಿಂದ ಇನ್ನೂ ಎಷ್ಟೋ ಜನರು ರೋಗಗಳಿಂದ ಬೇನೆಗಳಿಂದ ವಾಸಿಯಾದ ಸಂಖ್ಯೆಗೆ ಕೊರತೆ ಇಲ್ಲ. ಗೋಟ್ಯಾಳ ಗೌಡರು ಬಗಿಂದ್ರಿಯಾಗಿ ಬಳಲುತ್ತಿದ್ದರು. ಅವರನ್ನು ಹತ್ತಿರಕ್ಕೆ ಕರೆದು ಅವರಿಗೆ ಆಶೀರ್ವಾದ ಮಾಡಿ ಅವರನ್ನು ಆರಾಮ ಮಾಡಿದರು. ಅಗರಕೇಡ ಗುಂಡಪ್ಪ ಅನ್ನುವರಿಗೆ ಗಂಟಲು ಬ್ಯಾನಿಯಾಗಿ ನೆರಳುತ್ತಿದ್ದರು, ಕ್ಯಾನ್ಸರ್ ಆಗಿತ್ತು. ಅವರನ್ನೂ ಸಹಿತ ತಮ್ಮ ಆಶೀರ್ವಾದ ಮುಖಾದದಿಂದ ಆಶೀರ್ವಾದ ಮಾಡಿದರು. ಸಿದ್ಧಲಿಂಗ ಅಜ್ಜನವರ ಮೇಲೆ ವಿಶ್ವಾಸವಿಟ್ಟು ಯಾರು ದರ್ಶನ ಮಾಡಿಕೊಳ್ತಾರೋ, ಅವರು ತಿಳಿಸಿದಂಗೆ ಯಾರು ನಡ್ಕೊಳ್ತಾರೋ, ಸೇವಾದಿಗಳನ್ನು ಮಾಡ್ತಾರೋ ಅವರ ಕಂಟಕ ರೋಗಗಳು ನಿವಾರಣೆ ಆಗುವುದರಲ್ಲಿ ಯಾವ ಸಂಶಯನೂ ಇಲ್ಲ. ಪತ್ರಕ್ಕೆ ಪತ್ತ ಇದ್ದರೆ ಸರಿಯಾಗಿ ಆ ಪತ್ತಾಕ್ಕೆ ಹೋಗಿ ಹೆಂಗೆ ಅದು ತಲುಪ್ತೈತಿ, ವಿಷಯ ತಿಳಿತೈತಿ. ಪತ್ತ ಬರೀಲಾರ್ದ ಎಷ್ಟು ದೊಡ್ಡ ಪತ್ರ ಬರೆದ್ರೂ ಸಹಿತ ಅದು ಎಲ್ಲೂ ಹೋಗೋದಿಲ್ಲ, ಅದು ಮಧ್ಯದೊಳಗನ ಉಳಿಬೇಕಾಕತಿ. ಹಂಗೆ ಸಿದ್ಧಲಿಂಗ ಅಜ್ಜನ ಮೇಲೆ ಇರುವಂತಹ ಶ್ರದ್ಧೆ ಐತಲ್ಲ, ಅದ ಪತ್ತ ಇದ್ದಂಗೆ ರೀ. ಆ ಶ್ರದ್ಧೆ ಇರಲಾರ್ದ ನಾವು ಏನು ಮಾಡಿದರೂ ಸಹಿತ ಪತ್ತ ಇರಲಾರ್ದ ಪತ್ರ ಹಾಕಿದಂಗೆ ಆಕೈತೆ. ಅದಕ್ಕಾಗಿ ಶ್ರದ್ಧೆಯನ್ನು ಇಡಬೇಕು. ಸಿದ್ಧಲಿಂಗ ಮಹಾರಾಜರು ಇವತ್ತಿನ ಮಟನೂ ನಮ್ಮ ಜೊತೆ ಅದಾರ. ಅವರ ಕೃಪಾದೃಷ್ಟಿ ನಮ್ಮ ಮೇಲೆ ಐತಿ. ನಾವು ಏನು ಮಾಡಿದರೂ ಸಹಿತ ಅವರಿಗೆ ಗೊತ್ತಾಗಕತ್ತೈತಿ. ಅವರನ್ನು ಬಿಟ್ಟು ನಮ್ಮ ಜೀವನ ಇಲ್ಲ ಅಂಥೇಳಿ ಯಾರ ಅಚಲವಾದಂಥ ಶ್ರದ್ಧೆಯನ್ನು ಇಟ್ಟು ಆ ಮಹಾತ್ಮರನ್ನು ಸ್ಮರಿಸಿ ಅವರ ಧ್ಯಾನದೊಳಗಿರ್ತಾರಲ್ಲ, ಯಾವಾಗಲೂ ಸಹಿತ ಸಿದ್ಧಲಿಂಗ ಮಹಾರಾಜರು ಅವರನ್ನು ರಕ್ಷಣೆ ಮಾಡುವುದು ಖಚಿತ. ಸಿದ್ಧಲಿಂಗಜ್ಜವರು ಯಾರ್ಯಾರ ಮನಸ್ಸು ಹೃದಯ ಹೆಂಗಿರ್ತತಿ ಅನ್ನೋದು ಎಲ್ಲ ತಿಳ್ಕೊಂಡು ಬಿಟ್ಟಿರ್ತಾರೆ, ಅವರಿಗೆಲ್ಲ ಗೊತ್ತೈತಿ. ಅಲ್ಲಿ ದಿನ ಭಜನೆ ಮಾಡಾಕಂತ ಹೇಳಿಕ್ಯಾರ ಒಂದು 7-8 ಜನ ಕೂಡ್ತಿದ್ರು ಲಚ್ಚಾಣದೊಳಗೆ. ಅಜ್ಜನ ಮ್ಯಾಲೆ ಅವರಿಗೆಲ್ಲ ಬಹಳ ಭಕ್ತಿ. ಅವರಿಗೆಲ್ಲ ಭಜನೆ ಮುಗಿದ ನಂತರ ತತ್ವಬೋಧನೆಯನ್ನು ಮಾಡ್ತಿದ್ರು. ಅದರೊಳಗೆ ಒಬ್ಬವ ತನ್ನ ಪೂರ್ವ ಜನ್ಮದ ಕರ್ಮ ಅಂತಾರಲ್ಲ, ಅದರ ಪ್ರಕಾರ ಕಳ್ಳತನ ಮಾಡುವಂಥ ಒಂದು ದುರ್ಗುಣ ಇತ್ತು ಅವಾಗ ಆ ಭಜನೆ ಮಾಡೋರೊಳಗೆ. ಒಮ್ಮೆ ಭಜನೆ ಮುಗಿಸಿ <clears throat> ಮನೆಗೆ ಹೋಗುವಾಗ ಮಠದೊಳಗನ ಆ ಇರುವಂಥ ಒಬ್ಬ ಪತ್ತಾರ ಮನುಷ್ಯ ಅವನ ಕಿಶೆ ಒಳಗೆ ಒಂದಿಷ್ಟು ಬಂಗಾರ ಇಟ್ಟವ ಮಲ್ಕೊಂಡಿದ್ದ.
ಆ ಬಂಗಾರವನ್ನು ತುಡುಗು ಮಾಡಿಕೊಂಡು ಹೋಗಿಬಿಟ್ಟ. ಭಜನೆ ಮುಗಿಸಿ ಹೋಗುವಾಗ ಮರನೇ ದಿನ ಎದ್ದು ಕ್ಯಾರ ಆ ಪತ್ತಾರವ ತನ್ನ ಒಂದು ಅಂಗಿ ಕಿಶೆದೊಳಗೆ ಕೈ ಹಾಕಿ ನೋಡ್ತಾನೆ, ಇಟ್ಟಂಥ ಬಂಗಾರ ಇಲ್ಲ, ಕರಳು ಆಗಿಬಿಟ್ಟೈತಿ. ಅಷ್ಟು ಅನುಗುಡ್ದ ಮತ್ತೆ ಭಜನೆ ಮಾಡೋಕೆ ಆ ಎಲ್ಲ ಭಕ್ತರು ಬಂದಿದ್ದರು. ಅದರೊಳಗೆ ತುಡುಗು ಮಾಡಿದಂಥ ಭಕ್ತನೂ ಇದ್ದ. ಸಿದ್ಧಲಿಂಗ ಮಹಾರಾಜರ ಮುಂದೆ ಬಂದ ಆ ಪತ್ತಾರ ವ್ಯಕ್ತಿ ಏನು ಮಾಡಿದ ಅಂದರೆ, ಯಪ್ಪ, ನನ್ನ ಕಿಶೆ ಒಳಗಿಟ್ಟಂತಹ ಬಂಗಾರ ಯಾರೋ ತುಡುಗು ಮಾಡ್ಕೊಂಡು ಹೋಗಿಬಿಟ್ಟಾರ ಅಂಥೇಳಿ ಬಹಳ ದುಃಖ ಪಟ್ಕೊಳ್ಳಕತ್ತ. ಸಿದ್ಧಲಿಂಗ ಮಹಾರಾಜರಂದರು, ಚಿಂತೆ ಮಾಡಬೇಡಪ್ಪ, ನಿನ್ನ ಬಂಗಾರ ಎಲ್ಲೂ ಹೋಗೋದಿಲ್ಲ, ಸಿಗತೈತಿ, ದುಃಖ ಪಟ್ಕೋಬೇಡ ಅಂತ ಆ ಪತ್ತಾರಿಗೆ ಹೇಳಿದ್ರು ಅವರು. ಅಷ್ಟಾದ್ರೂ ಸಹಿತ ಆ ಪತ್ತಾರಿಗೆ ಏನೇನೋ ವಿಚಾರಗಳು ಬರಾಕತ್ತಾವ, ಅವ ದುಃಖಿಸೋದನ್ನು ಬಿಡವಲ್ಲ. ಆವಾಗ ಸಿದ್ಧಲಿಂಗ ಮಹಾರಾಜರು ಅಲ್ಲಿ ಕುಂತಂತಹ ಭಕ್ತರನ್ನು ಕುರಿತು ಒಂದು ಮಾತು ಹೇಳ್ತಾರೆ. ಏನಂದ್ರೆ, ಆ ಬಂಗಾರ ಏನು ಹೋಗೈತಲ್ಲ, ಈ ಬಂಗಾರ ಯಾರು ತಗೊಂಡಾರೋ ಅನ್ನೋದು ನನಗೂ ಗೊತ್ತೈತಿ. ಯಾರು ತಗೊಂಡಿರಲ್ಲ ಅವರನ್ನು ನಾನೇ ಕರೆದು ಕೇಳೋಕ್ಕಿಂತ ಮೊದಲ ಸುಮ್ಮನೆ ಅವ ಮಲ್ಕೊಂಡಿದ್ದ ಜಾಗದೊಳಗೆ ಆ ಬಂಗಾರವನ್ನು ಇಟ್ಟು ಬಂದುಬಿಡ್ರಿ ಅಂತ ಹೇಳ್ತಾರವ್ರು. ಅಷ್ಟಾದರೂ ಸಹಿತ ಆ ಒಂದು ಬಂಗಾರ ತುಡುಗು ಮಾಡಿದ ಮನುಷ್ಯ ನಾನಾ ತುಡುಗು ಮಾಡಿದೇನ್ರಪ್ಪ ಅಂತ ಹೇಳೋದನ್ನ ಇಲ್ಲ. ಆವಾಗ ಆ ಬಂಗಾರ ತುಡುಗು ಮಾಡಿದಂಥ ವ್ಯಕ್ತಿಯನ್ನು ಕರೆದು ಕೇಳ್ತಾರೆ ಸಿದ್ಧಲಿಂಗ ಮಹಾರಾಜರು, ಏನಂದ್ರೆ, ಆ ಬಂಗಾರವನ್ನು ತುಡುಗು ಮಾಡಿ ಊರು ಹೊರಗಿದ್ದಂಥ ಹಾಳ ಬಾವ್ಯಾಗ ಒಗದ್ದಿ ಹೌದಲೋ ನೀ ಅಂತ ಅವನು ಕೇಳ್ತಾರೆ. ಇಲ್ಲೋ ಅಂತ ಕೇಳ್ತಾರೆ. ನಿಜ ಹೇಳು, ಬಾವಿ ಹತ್ತಿರ ಅದನ್ನು ಚೆಲ್ಲಿ ಬರುವಾಗ ಗಡಬಡಿ ಒಳಗೆ ನಿನ್ನ ಕಾಲಾಗಿನ ಜೋಡು ಸಹಿತ ಅಲ್ಲೇ ಬಿಟ್ಟು ಬಂದು, ಹೌದು ಅಲ್ಲೋ ಅಂತ ಹೇಳ್ತಾರೆ. ಆವಾಗ ಅವ ನಾ ಇಲ್ಲ ಅಂತನ್ರ. ಆವಾಗ ನಾ ಏನೂ ಮಾಡೇ ಇಲ್ಲರಪ್ಪ ಅಂತ ಹೇಳ್ತಾನೆ. ಆವಾಗ ಮತ್ತ್ಯಾರು ಅದನ್ನೇ ಮಾಡಿದಾರೆ ಖರೆ ಹೇಳ, ಅಲ್ಲಿ ಚೆಲ್ಲಿಲ್ಲ ಅಂದ್ರೆ ಮತ್ತೆ ಎಲ್ಲಿಟ್ಟು ಹೇಳಂತ ಹೇಳ್ಕಾರ ಸ್ವಲ್ಪ ಸಿಟ್ಟಿನ ಭಾವದಿಂದ ಕೇಳ್ತಾರೆ. ಆವಾಗ ಮತ್ತೆ ಹೇಳ್ತಾರೆ, ಹೊರಗೆ ತೋರುವ ವೈಭವ ಬೇರೆ, ಒಳಗೆ ನಡೆಯುವ ಕೃತಿ ಸರಿ ಇರಲಿಲ್ಲ ಅಂದ್ರೆ ಅವರ ಬ್ರಹ್ಮ ರಾಕ್ಷಸರಾಗಿ ಹುಟ್ಟುತ್ತಾರಪ್ಪ. ನೀ ಮ್ಯಾಲ ನೋಡಿದ್ರೆ ದಿನಾ ಬಂದು ಭಜನೆ ಮಾಡ್ತಿ, ಸೇವಾ ಮಾಡ್ತಿ, ಆದ್ರೆ ಒಳಗೆ ನೋಡಿದ್ರೆ ತುಡುಗು ಮಾಡ್ತಿ ಅಂದ ಮ್ಯಾಲ ನಿಮ್ಮಂಥವ್ರು ಬ್ರಹ್ಮ ರಾಕ್ಷಸರಾಗಿ ಹುಟ್ಟುತ್ತಾರೋ. ಕ್ರಿಮಿ ಕೀಟ ಶ್ವಾನ ಸೂಕರ ಜನ್ಮವನ್ನು ತಾಳಿ ಪಡಬಾರದ ಕಷ್ಟವನ್ನು ಪಡಬೇಕಾಗತೈತು. ಸತ್ಸಂಗದೊಳಗೆ ಇದ್ದು ನಿನ್ನ ಗುಣ ಹಿಂಗಾತಪ್ಪ ಅಂದ್ರೆ ನಿನ್ನ ಪರಿಸ್ಥಿತಿ ಮುಂದೆ ಹೆಂಗಾಕತ್ತಂದ್ರೆ ನಾಯಿ ಮುಟ್ಟಿದ ಅನ್ನದ ಹಂಗಾಗತೈತು. ನಾಯಿ ಮುಟ್ಟಿದ ಅನ್ನವನ್ನು ಯಾರೂ ಹೆಂಗೆ ಉಣ್ಣೋದಿಲ್ಲೋ ಹಂಗೆ ನಿನ್ನ ಪರಿಸ್ಥಿತಿ ಆಗತೈತಿಪ್ಪ ಅಂಥೇಳಿ ಅವಾಗ ತಿಳಿಸಿ ಹೇಳಿದಾಗ ತನ್ನ ಹತ್ತಿರ ಇದ್ದಂತಹ ಆ ತುಡುಗು ಮಾಡಿದ ಬಂಗಾರವನ್ನು ಸಿದ್ಧಲಿಂಗ ಮಹಾರಾಜರ ಶ್ರೀಪಾದದ ಮೇಲೆ ಇಟ್ಟ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಕ್ಷಮಾ ಬೇಡ್ತಾನ. ಆವಾಗ ಮತ್ತವಾಗ ಸದ್ಬೋಧೆಯನ್ನು ಮಾಡಿ, ನೀನು ಒಳ್ಳೆಯ ಕರ್ಮವನ್ನು ಮಾಡೋಕ್ಕೆ ಆಗಲಿಲ್ಲ ಅಂದ್ರೆ ಬಿಡು, ಆದ್ರೆ ಕೆಟ್ಟ ಕರ್ಮವನ್ನು ಎಂದೂ ಮಾಡಬೇಡಪ್ಪ, ಇದರಿಂದ ನಿನಗೆ ಒಳ್ಳೆಯದಾಗೋದಿಲ್ಲ ಅಂಥೇಳಿ ಮತ್ತೆ ತಿಳಿಸಿ ಹೇಳಿ ಆ ಪತ್ತಾರನ ಬಂಗಾರವನ್ನು ಮತ್ತೆ ಹೊಳ್ಳಿ ಆ ಪತ್ತಾರಗನ ಕೊಟ್ಟು ಆ ಪತ್ತಾರನನ್ನು ಸಹಿತ ಆಶೀರ್ವದಿಸಿದಂತಹ ಪುಣ್ಯಾತ್ಮರು ಸಿದ್ಧಲಿಂಗ ಮಹಾರಾಜರು. ಹಿಂಗೆ ಸಿದ್ಧಲಿಂಗ ಮಹಾರಾಜರು ಅನೇಕ ಲೀಲೆಗಳನ್ನು ಮಾಡಿದರು. ಭಕ್ತರಿಗೆ ಬೇಕಾದ ವರಗಳನ್ನು ಕೊಟ್ಟರು, ಅವರ ರೋಗಗಳನ್ನು ನಿವಾರಣೆ ಮಾಡಿದರು, ಅವರಿಗೆ ಮೋಕ್ಷದ ಮಾರ್ಗವನ್ನು ತೋರಿಸಿದರು ಎಂಬಲ್ಲಿಗೆ 30ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.